ಎಲ್ಲ ಕನ್ನಡ ನಾಡಿನ ಜನತೆಗೆ ನಮಸ್ಕಾರ. ನನ್ನ ಹೆಸರು ನಾಗಪ್ಪ ವನಗೇರಿ ಅಂತೇಳಿ ಕನ್ನಡ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷನಾಗಿ ನೇಮಕಗೊಂಡಿರುತ್ತೇನೆ. ಡಾಕ್ಟರ್ ಕೆಂಪಣ್ಣ ಚೌಕಾಶಿ ರಾಜ್ಯಾಧ್ಯಕ್ಷರು ಆದೇಶ ಪತ್ರವನ್ನು ನೀಡಿರುತ್ತಾರೆ. ಕ ಈ ನಾಡು ನುಡಿ ಜಲ ಕಂಕಣಬದ್ಧನಾಗಿರುತ್ತೇನೆ. ಆಸಕ್ತಿ ಇದ್ದರೆ ನನ್ನನ್ನು ಸಂಪರ್ಕ ಮಾಡ್ಬೋದು. ನಾಡು ನುಡಿ ಜಲ ಭಾಷೆ ಏನೇ ಸಮಸ್ಯೆ ಬಂದರೆ ನಾವು ಬದ್ಧರಾಗಿರ್ತೇವೆ. ಎಲ್ಲರೂ ಕೈ ಜೋಡಿಸ್ಬೇಕು.
ಜಿಲ್ಲೆಯ ಜನರು
ಜಿಲ್ಲೆಯ ಜನತೆ ಸಹಕರಿಸಬೇಕು.
ಅಂದ್ರೆ ಜಿಲ್ಲೆಯ ಸಮಸ್ಯೆಗಳಿಗೂ ಹೋರಾಟ ಮಾಡ್ತೀರಿ?
ಜಿಲ್ಲೆಯ ಸಮಸ್ಯೆಗಳಿಗೂ ಕೂಡ ಹೋರಾಟ ಮಾಡೋಕೆ ನಾನು ಸಿದ್ಧನಿದ್ದೇನೆ. ಯಾವುದೇ ಜನರದ್ದು ಏನೋ ಒಂದು ಸಮಸ್ಯೆ ಇದ್ದರೆ ಅದಕ್ಕೆ ನಾನು ಸ್ಪಂದಿಸ್ತೇನೆ. ಅದಕ್ಕೆ ನಾನು ಪರಿಹಾರ ಒದಗಿಸ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ. ಎಲ್ಲ ಜನರ ಆಶೀರ್ವಾದ ಇರಬೇಕು.
ಈ ನಿಮ್ಗೆ ಹೆಂಗೆ ಸಂಪರ್ಕ ಮಾಡ್ಬೇಕಂದ್ರೆ ನಿಮ್ಗೇನು ಕಚೇರಿ ಅಥವಾ ಏನೋ ಮಾಡ್ತಾಯಿದ್ರೆ?
ಇಲ್ಲ, ಕಚೇರಿ ಇಲ್ಲ, ಕಚೇರಿ.
ನೆಕ್ಸ್ಟ್ ಕಚೇರಿ ಎಲ್ಲ ಮಾಡ್ತಾರೆ.
ಮುಂದೆ ಮಾಡಿ.
ಅಲ್ಲಿವರೆಗೆ ನಿಮ್ಗೆ ದೂರವಾಣಿಯಲ್ಲಿ ಸಂಪರ್ಕ ಮಾಡ್ಬೋದು.
ದೂರವಾಣಿಯಲ್ಲಿ ಸಂಪರ್ಕ ಮಾಡಿ. ನನ್ನ ನನ್ನ mobile number nine seven four zero four six four six three six.
ಈ ನಂಬರಿಗೆ ಸಂಪರ್ಕ ಮಾಡಿ.
ಈ ನಂಬರಿಗೆ ಸಂಪರ್ಕ ಮಾಡಿ.